ಅವ್ರ ಮನೆ ಇದು. ಎಷ್ಟು ವಿಶಾಲವಾಗಿದೆ ನೋಡ್ರಿ. ಒಂಥರ ಡೈನಿಂಗ್ ಹಾಲ್, ಮೀಟಿಂಗ್ ಏರಿಯಾ ನೋಡ್ರಿ ಯಾವ ಥರ ಇದೆ ಅಂತ. ಅವ್ರು ಬಿಡಿಸಿರಕ್ಕಂಥ ಪೇಂಟ್ಸ್ ನೋಡ್ರಿ ಯಾವ ಥರ ಇದೆ ಅಂತ. ಇದರ ಅರ್ಥ ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನಿನಗೆ ಗೊತ್ತಿಲ್ಲ.
ನಮ್ಮ ಫ್ರೆಂಡ್ ಬಿಸ್ಕೆಟ್ಗಾಗಿ ಆ ಥರ ಇಟ್ಟಿದ್ದಾನೆ. ನೋಡಿ ಅಲ್ಲಿ ಕಾಫಿ ಬೀಜ ಇಟ್ಟಿದ್ದಾರೆ. ಇಲ್ಲಿ ಕಾಫಿ ಜಾಸ್ತಿ ಬೆಳೀತಿರೋದ್ರಿಂದ ಕಾಫಿ ಬೀಜನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತೇಜಸ್ವಿ ಅವರ ಮನೆ ನೋಡ್ರಿ ಈ ಥರ ಇದೆ, ಎಷ್ಟು ವಿಶಾಲವಾಗಿದೆ ಅಂತ. ಇರುವೆನ ಆ ಥರ ಇದು ಮಾಡಿದ್ದಾರೆ, ಎಲ್ಲ ಇನ್ಸೆಕ್ಟ್ನ ಸ್ಟಿಕ್ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು ಚಿಟ್ಟೆಗಳು, ಮತ್ತು ಇದೊಂಥರ ಬಟರ್ಫ್ಲೈ, ಇದೊಂಥರ ಸಿಲ್ಕ್ ಮೌತ್. ನೋಡಿ ಸಣ್ಣ ಸಣ್ಣ ಕೀಟಗಳು ಎಲ್ಲ ಸ್ಟಿಕ್ ಮಾಡಿದ್ದಾರೆ. ಒಂಥರ ಹುಳು, ಗೋಪಿ, ಕೀಟಗಳ ಪ್ರಪಂಚ ನೋಡ್ತಾ ಇರ್ಬೋದು. ಕ್ರಿಕೆಟ್ ಅಂತಿದೆ.
ಮಿಡತೆಗಳು ನೋಡ್ರಿ, ಇಲ್ಲೊಂಥರ ಇದು ಮಣ್ಣಲ್ಲಿರುತ್ತಲ್ಲ ಅದು ರಾಣಿ ಹುಳು, ಕಂಬಳದ ಹುಳು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ ಇಲ್ಲಿ ಬಟರ್ಫ್ಲೈ.
ಕುಂಬಾರಳ ಕಂಬರುಳ.
ಇದು ನೊಣ ಥರ ಇದೆ, ನೊಣ ಅಲ್ಲ, ಜಡ್ರು ಜಡ್ರು ಬಳ ಥರ ಇದೆ, ಜಡ್ರು ಬಳ ಅಲ್ಲ. ಚಿಟ್ಟೆಗಳು ನೋಡ್ರಿ ಎಷ್ಟು ಇದಂತ ಎಷ್ಟು ಬ್ಯೂಟಿಫುಲ್, ಮನೆಗೆ ಹೋಗಿ ಇಟ್ಕೊಬೋದು ಯಾಕಂದ್ರೆ ಅಷ್ಟು ಚೆನ್ನಾಗಿದೆ. ಇದು ನಾವೆಲ್ಲ ಹಿಡಿತಿದ್ವಿ ಸಣ್ಣರಿದ್ದಾಗ. ಆ ಸೆಕ್ಷನ್ ನೋಡ್ರಿ ಎಷ್ಟು ಚೆನ್ನಾಗಿದೆ, ಸುಮ್ಮನೆ ಕಲರ್ ಕಲರ್ ಬಟರ್ಫ್ಲೈಸ್ ಎಷ್ಟು ಚೆನ್ನಾಗಿ ಆರೋಗ್ಯ ಸಾಯಿಸಿದಾರ, ಸಾಯಿಸ್ಬಿಟ್ಟು ಇಟ್ಟಾರ, ಸತ್ತಿರೋ ಇಟ್ಟಾರ ಗೊತ್ತಿಲ್ಲ, ಸಾಯಿಸಿಟ್ಟಿದ್ದಾರೆ, ಕೆಮಿಕಲ್ ಹಾಕಿಟ್ಟಾರೆ ಕೊಳಿಲ್ದಂಗೆ. ಕ್ಲೋರೋಫ್ಲೋರ್ ಅಲ್ಲ, ಕ್ಲೋರೋಫಾರ್ಮ್ ಕೆಮಿಕಲ್ ಹಾಕಿ ಅವನ್ನ ಇಟ್ಟಿದ್ದಾರೆ. ಒಬ್ಬೊಬ್ಬ ಎಷ್ಟು ದೊಡ್ಡ ಚಿಟ್ಟೆ ನಾನು ಎಲ್ಲಿ ನೋಡಿದ್ದಿಲ್ಲ ಗುರು. ಎಷ್ಟು ದೊಡ್ಡ ಚಿಟ್ಟೆಗಳು ಎಲ್ಲ ಒಂದು ಪ್ರತಿಯೊಂದು ಇನ್ಸೆಕ್ಟ್ನ ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು ಎಷ್ಟು ದೊಡ್ಡ ಚಿಟ್ಟೆ ಇದೆ ಅಂದರೆ ನೋಡಿ, ಸೀದಾ ನನ್ನ ಕೈ ಎಷ್ಟಿದೆ ಸುಮ್ಮನೆ. ಇಲ್ಲಿ ಮಿಡತೆಗಳೆಲ್ಲ ಇದ್ದಾವೆ ನೋಡಿ, ಚೀನೀಸ್ ಮಿಡತೆ ಮಿಡತೆಗಳೆಲ್ಲ ಇದ್ದಾವೆ ಸುಮ್ಮನೆ.
ಇದು ಹಿಡ್ದೀನಿ, ಇದು ಹಿಡ್ದೀನಿ, ಇದು ಹಿಡಿದೀನಿ.
ಇಲ್ಲಿ ನೋಡಿ, ಇಲ್ಲಿ ಚಿಟ್ಟೆ ಎಷ್ಟು ದೊಡ್ಡದೈತೆ ಅದು. ಕಡ್ಜೀರಿಗೆ ನೋಡ್ರಿ ಹೆಂಗೆ ಗೂಡು ಸಮೇತ ಇಟ್ಟಿದ್ದಾರೆ ಅಲ್ಲಿ. ಹಳದಿ ಪಟ್ಟಿ ಕಾಗಣಜ ಎಷ್ಟು ದೊಡ್ಡ ಹುಳು ಇದೆ ನೋಡ್ರಿ ಇದು. ಚಗಳಿ ಇರುವುದು ಗೂಡು ಇರ್ಬೇಕು ಅನ್ಸುತ್ತೆ ನೋಡ್ರಲ್ಲ. ಇಲ್ಲಿ ಒಂದು ಜೇನು ನೊಣದ್ದು ಗೂಡೈತೆ. ಇವೆಲ್ಲ ಜೇನು ಹುಳ ನೋಡ್ರಿ ಯಾವ ಥರ ಇದೆ, ಜೇನು ಹುಳು ಜಾತಿಗೆ ಸೇರಿದವು. ಇದು ನೋಡ್ರಿ ಇನ್ಫಿನಿಟಿ ಇದರಲ್ಲಿ ಇಟ್ಟಿದ್ದಾರೆ ಸ್ಟಿಕ್ ಮಾಡ್ಬಿಟ್ಟು. ನೋಡಿರ್ಬೋದು ಇಲ್ಲಿ ಎಷ್ಟಕ್ಕೊಂದು ವಿವಿಧ ರೀತಿಯ ಕೀಟಗಳು ಇದಾವೆ ಅಂತ, ಇನ್ಸೆಕ್ಟ್ಸ್ ಇದಾವೆ. ಒಂದೊಂದು ನಾನು ನೋಡದೇ ಇರೋವು ಭಾಳ ಇದಾವೆ ಇಲ್ಲಿ. ಎಷ್ಟು ಚೆನ್ನಾಗಿದಾವೆ ಅಂದರೆ ಅಷ್ಟು ಚೆನ್ನಾಗಿದಾವೆ. ಇಲ್ಲಿ ಕೀಟದ ನೋಡ್ರಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ.
ಇನ್ನು ಆ ಕಡೆ ಸೆಕ್ಷನ್ ನಾವು ಹೋಗ್ಬೇಕು ಇವಾಗ. ಅಲ್ಲಿ ಏನೇನಿದೆ ಅಂತ ನೋಡ್ಬೇಕು, ನೋಡೋಣ ಅಲ್ಲಿ ಏನಿದೆ ಆ ಕಡೆ ಅಂತ ಅಂದ್ಬಿಟ್ಟು. ಅವು ನಾವು ನೋಡೇ ಇಲ್ಲಪ್ಪ ಅವು. ಇದು ಬೆಳದಿಂಗಳ ಬಾಳೆ ಅಂತ ನೋಡ್ರಿ. ಹ್ಮ್ ರೀತಿಯ ಚಿಟ್ಟೆಗಳಿದಾವೆ ನೋಡ್ರಿ ಇಲ್ಲಿ. ನೀವು ಯಾವ್ಯಾವ ನೋಡಿರ ಎಲ್ಲ ಕಮೆಂಟ್ ಮಾಡ್ರಿ ನೋಡೋಣ. ನೋಡ್ದಿರೋವು, ನೋಡದೆ ಇಲ್ದಿರೋವು ಎಲ್ಲ ಥರ ಚಿಟ್ಟೆಗಳು ಇಲ್ಲಿದ್ದಾವೆ. ಇಲ್ಲಿ ಅಷ್ಟೇ ಎಲ್ಲ ಆ ಕಡೆ ಸೆಕ್ಷನ್ಗೆ ಹೋಗ್ಬೇಕಂತ ಇವಾಗ ಆ ಕಡೆ ಹೋಗ್ತಾ ಇದೀವಿ. ನೋಡೋಣ ಬರ್ರಿ ಆ ಕಡೆ ಏನಿದೆ ಅಂತ. ಫೋಟೋ ಶೂಟ್ ನಡೀತಾ ಇದೆ ನಮ್ಮ ಫ್ರೆಂಡ್ಸ್ದು. ಇವರೇ ನೋಡ್ರಿ ಅದಕ್ಕೆಲ್ಲ ಕಾರ್ಯಕರ್ತರು. ಅಡಿಕೆ ಕತ್ತರಿ ಅಂತ ನೋಡ್ರಿ, ಅಡಿಕೆ ಕಟ್ ಕಟ್ ಮಾಡಕ್ಕೆ ಯೂಸ್ ಮಾಡಕ್ಕೆ ಕತ್ತರಿ. ಇದೆ ಡಬ್ಬಿಗಳು, ಸುಣ್ಣದ ಡಬ್ಬಿಗಳು.
ಇವರೆಲ್ಲ ಅವ್ರ ಅಮ್ಮ ಅವ್ರ ಅಪ್ಪ ಯೂಸ್ ಮಾಡ್ತಿದ್ರು.
ಹ್ಮ್ ಅವರಪ್ಪ ಅಮ್ಮ ಎಲ್ಲ ಯೂಸ್ ಮಾಡ್ತಿದ್ರು.
ಇದು ಕಾಲ್ಗೆಜ್ಜೆ ಅವ್ರ ತಂಗಿ ಭರತನಾಟ್ಯ ಯೂಸ್ ಮಾಡ್ತಿದ್ರು.
ಹ್ಮ್ ಅವ್ರ ತಂಗಿ ಭರತನಾಟ್ಯ ಆಡ್ತಿದ್ರು.
ಅದು ಅವ್ರ ಮನೆ ಹಸು ಕಟ್ತಿದ್ರು.
ಹಸು ಕಟ್ಟೋದು.
ಇದು ಕೊಂಬು, ಕೊಂಬಿಗೆ ಹಸು ಕೊಂಬಿಗೆ ಹಾಕೋದು.
ಅವನ್ನೆಲ್ಲ ತಂದಿಟ್ಬಿಟ್ಟಿದ್ದಾರೆ. ಹ್ಮ್ ಹಸು ಕೊಂಬೆ ಹಾಕೋದು. ಇದೇನೋ ಗೊತ್ತಿಲ್ಲ, ಇದು ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ.
ಹ್ಮ್
ನೀರಿನ ಗಿಂಡಿ ಅಂತ ಇದು ಕಳಸ ಅಂತಾರಲ್ಲ ಅದು.
ಇದು ಇದು ಆಭರಣಗಳು ಅವ್ರ ಅಜ್ಜಿ ತಾತ ಪೂರ್ವಜರಿಂದ ಬಂದಿರೋದು ಇವೆಲ್ಲ.
ಹ್ಮ್ ಕಾಲು ಕೆ ಜಿ ನೋಡ್ರಿ ಆಭರಣಗಳು. ಬೆಳ್ಳಿ ಇರ್ಬೇಕನ್ಸುತ್ತೆ.
ಬೆಳ್ಳಿ ಎಲ್ಲ ತಾಮ್ರ ಹಳೆಯ ಕಾಲದಲ್ಲಿ.
ತಾಮ್ರನ ತಾಮ್ರ ಯೂಸ್ ಮಾಡ್ತಿದ್ದಾರೆ. ಶಾಸನ ನೋಡ್ರಿ, ತಾಳಗಿರಿ ಶಾಸನ ಗ್ರಂಥ ಬುಕ್ ಇರುತ್ತಲ್ಲ ಅದು.
ತಾಳಿಗೆ ಗ್ರಂಥ ಹಳೆಯ ಕಾಲದ ಬುಕ್ ಇರಲಿಲ್ಲ, ಗರೀಲಿ ಬರೀತಿದ್ರು ಬುಕ್ ಇಲ್ಲಿ.
ಹ್ಮ್ ತಾಳಗಿರಿನ ಇದು?
ಹ್ಮ್ ತಾಳೆಗರಿ
ಹ್ಮ್ ಅನ್ಸೋದೇ ಇಲ್ಲಲ್ಲ ತಾಳಗಿರಿ ಅಂತ.
ಅವ್ರ ಅವ್ರ ಕೈಯಾರೆ ಬರ್ದವ್ರೆ.
ಪೇಪರ್ ಇದ್ದಂಗೆ ಐತೆ ಅದು. ಅಚ್ಚ ಅನ್ಸುತ್ತೆ. ಹಳೆ ಮಾನ್ ಮಾನ್ ಆಂಡ್ರೂಮೆಂಟ್ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ಎಷ್ಟು ಥರ ವಿವಿಧ ಹಳೆ ಕಾಲದಲ್ಲಿ ಯೂಸ್ ಮಾಡತಕ್ಕಂಥ ವಸ್ತುಗಳನ್ನ ಸಂಗ್ರಹಣೆ ಸಂಗ್ರಹಣೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಶಿಲೆ ಯಾವ ಥರ ಇದೆ ಅಂತ, ಗೋಲ್ಡನ್ ಡಿಸೈನ್ ಇದೆ, ಕಲರ್ ಇದೆ ಅದು. ಇದು ಅಳಗುಳಿ ಮನೆ ಅಂತಾರಲ್ಲ ಅದು ಆಟಗಳು.
ಸಿಗರೇಟ್ ಸ್ಮೋಕಿಂಗ್ ಇದು ಮಾಡೋ ಬುಕ್ ಇಟ್ಕೊಂಡು ಓದ್ತಿದ್ದು ಸ್ಟ್ಯಾಂಡ್ ಅದು, ಬುಕ್
ಬುಕ್ ಇಕ್ಕೊಂಬ ಸ್ಟ್ಯಾಂಡ್.
ವ್ಯಾಸಪೀಠ ವ್ಯಾಸಪೀಠ ಅಂತ.
ಸ್ಟ್ಯಾಂಡು, ವ್ಯಾಸಪೀಠ ಅಂತೆ. ಇದು ಚೇರು.
ಆಮೇಲೆ ಇದು ಉಜ್ಜಿದ್ರೆ ಜೀನಿ ಜೀನಿ ಬರ್ತಾರೆ, ಮೂರು ವಾರ ಕೊಡ್ತಾರೆ.
ಜೇನಿ ಬರ್ತದೆ ಇದು. ಹ್ಮ್ ಕೇಳ್ಕೊಳ್ರಿ ಸರಿಯಾಗಿ.
ಕೇಳ್ಕೊಳ್ರಿ, ಏನು ಕೇಳ್ತೀರ ಕಮೆಂಟ್ ಮಾಡಿರಿ.
ಹ್ಮ್ ಉಜ್ಜು ಉಜ್ಜು ನೋಡ್ತಾ ಇದೀವಿ ನೋಡ್ರಿ. ಹಳೆ ಕೇಳಿದ ಕ್ಯಾಮ್ರಾ,
ಅವ್ರು ಯೂಸ್ ಮಾಡ್ತಾರೆ.
ಅದ್ರ ಒಳಗೇನೋ ಲಿಕ್ವಿಡ್ ಹಾಕಿ ಫೋಟೋ ತೆಗಿತಾರದು. ಟೈಪಿಂಗ್ ಮಿಷನ್, ಅವಾಗೆಲ್ಲ ಕಂಪ್ಯೂಟರ್ ಇದ್ದಿಲ್ಲ, ಇದೇ ಟೈಪಿಂಗ್ ಮಿಷನ್. ಭಾಳ ಥರದವಲ್ಲಿ ಇದ್ದಾವೆ. ಹ್ಮ್ ಇಂಗ್ಲೀಷು ಕನ್ನಡ ಎರಡು ಥರ ಇದಾವೆ ನೋಡ್ರಿ. ಕಾರ್ ಕಲೆಕ್ಷನ್,
ಲಿಕ್ಕಿ ಬರ್ತಾನೆ.
ಹಳೆ ಕಾಲದ ಕಾರ್ ಆಲ್ಮೋಸ್ಟ್ ಅಲ್ಲಿ ಇದಾವೆ. ಸೈಕಲ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ, ಆಲ್ಮೋಸ್ಟ್ ಅಲ್ಲಿ ರಿಯಲಿಸ್ಟಿಕ್ ಆಗಿದೆ. ಚೆಕ್ಕಿಂಗ್ ಮಾಡಿರೋದು ನೋಡ್ರಿ ಇದು. ಹಾ ಆನೆ ಇದು ಚಕ್ಕೆಗೆ ಮಾಡಿರೋದು ಕಾರು, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ಇವು ಟೈಪಿಂಗ್ ಮಿಷನ್ಸ್. ಹ್ಮ್ ಹಳೆ ಕಾಲದ್ದು ಟೆಲಿಫೋನ್ಸ್ ಇದಾವೆ ನೋಡ್ರಿ.
ಟೆಲಿಫೋನ್, ರೇಡಿಯೋ, ಈ ಕಡೆ ಕ್ಯಾಮ್ರಾ.
ರೇಡಿಯೋ, ಕ್ಯಾಮ್ರಾಸ್ ಇವು ಎಷ್ಟು ಚೆನ್ನಾಗಿದಾವೆ ನೋಡ್ರಿ ಕ್ಯಾಮ್ರಾಸು. ಎಲ್ಲ ಮಾಡಲ್ ಹಳೆ ಕಾಲದವು ಇದಾವೆ. ಕಂಪ್ನಿ ಹೆಸರು ಜೀವಾ ಬಾಕ್ಸ್ ಏನೇನೋ ಇದಾವೆ. ಪೋಲಾರೈಟ್, ಕೋಬ್ರಾ ಅಂತ ಇಲ್ಲೊಂದು ಕ್ಯಾಮ್ರಾ ಇದೆ. ಎಷ್ಟು ಕಲೆಕ್ಷನ್ ಮಾಡಿಟ್ಟಿದ್ದಾರೆ ಅಂದ್ರೆ ಹಳೆ ಕಾಲದ ಕ್ಯಾಮ್ರಾಗಳು. ಗ್ರೇಟ್.
ರೈಲ್ವೆ ರೈಲ್ವೆ ದೀಪ.
ಹ್ಮ್ ರೈಲ್ವೆ ದೀಪ ಇದೆಲ್ಲಿ ಸಿಕ್ಕುತ್ತೋ ಗೊತ್ತಿಲ್ಲ, ರೈಲ್ವೆ ಗೇಟಿಂದ ಹೊತ್ಕೊಂಡ್ ಬಂದಂಗಿದ್ದಾರೆ.
ರೈಲ್ವೆ ಸಿಗ್ನಲ್ ದೀಪ.
ಪುಟ್ಟಿಗಳು ನೋಡ್ರಿ, ಬಿದಿರಿಂದ ಮಾಡಿರೋದು, ಅಲ್ಲಿ ಮೇಲಿಟ್ಟಿದ್ದಾರೆ. ಈ ದೀಪ ನೋಡ್ರಿ, ಕರೆಂಟ್ ಇಲ್ದಾಗ ಯೂಸ್ ಮಾಡೋ ದೀಪ. ಎಷ್ಟು ಚೆನ್ನಾಗಿ ಮಾಡಿದ್ರು ಎಲ್ಲ. ಚಕ್ಕೆ ಚಕ್ಕೆದಲ್ಲ ಮೆಟಲ್, ನನಗೆ ಗೊತ್ತಾಗ್ತಿಲ್ಲ ಯಾವ್ದಂತ ಅಂದ್ಬಿಟ್ಟು ಅದು.
ಟೆಲಿಫೋನ್ ಇಂದ ಬರೀ ಇದೊಂದು ಟೆಲಿ ಒಂದು ಇಟ್ಟಿದ್ದಾರೆ, ಫೋನ್ ಇಲ್ಲಿ ಫೋನ್ ಒಂದು ಇಟ್ಟಾರೆ, ಟೆಲಿ ಇಲ್ಲ. ಕಾಯಿನ್ಸ್ ಇಲ್ಲಿ ಇಟ್ಟಿದ್ದಾರೆ ನೋಡ್ರಿ. ಜೋರ್ ಜೋರಾಗಿ ತೋರಿಸ್ಕೊಂಡ್ಬಿಡ್ತೀನಿ, ನೋಡ್ಕೊಂಬಿಡ್ರಿ. ಅಶೋಕ ಚಕ್ರ, ಬಾತುಕೋಳಿ ಐತಿ, ಚರಕ ಐತಿ ನೋಡ್ರಿ ಇಲ್ಲಿ. ಇದ್ರ ಬಗ್ಗೆ ನಾನು ಹೇಳ. ಕಿರೀಟ, ಶಿರಸ್ತ್ರಾಣ, ಹೆಲ್ಮೆಟ್ ಇದೆ ನೋಡ್ರಿ. ಗಿಟಾರ್, ತಮ್ ತಬೂರಿ, ತಂದೂರಿ, ತಂಬೂರಿ, ತಂಬೂರಿ. ಹ್ಮ್ ಬಿದಿರಿಂದ ಮಾಡಿರೋ ನೋಡ್ರಿ, ಬಿದಿರಿಂದ ಅಲ್ಲ, ಇಲ್ಲಿ ಹಲಗೆಯಿಂದ ಮಾ ಬಿದಿರಿಂದ ಮಾಡಿರೋ ಇಲ್ಲ ಆಕ್ಚುಲಿ. ಇಲ್ಲಿದೆ ಅನ್ಸುತ್ತೆ ಇದು ಬಿದಿರಿಂದ ಮಾಡಿರೋ ಎರಡೇ ಇರೋದು. ಇವೆಲ್ಲ ಕಬ್ಬಿಣದವು. ಫಾರಿನಲ್ಲಿ ಭಾರಿ ಡಿಮ್ಯಾಂಡ್ ಇದೆ ನೋಡ್ರಿ. ಒಂದು ಲೇಡಿ ಚಿತ್ರ ಅದು ಕಾಣುತ್ತೆ ಅದರಲ್ಲಿ. ತೇಜಸ್ವಿ ಅವರ ಸ್ಕೂಟ್ರ್ ನೋಡ್ರಿ, ಹಳೆಯ ಕಾಲದ ಸ್ಕೂಟ್ರ್, ಬಜಾಜ್ ಕಂಪ್ನಿದು ಚೇತಕ್. ಹೀಗೆ ಹೊಸ ಮಾಡಲ್ ಬಿಟ್ಟಿದ್ದಾರೆ ಆಗಿನ ಕಾಲದಲ್ಲಿ, ಬಣ್ಣ ಹೊಡೆದಿಟ್ಟು ಬಿಟ್ಟಿದ್ದಾರೆ ಇದನ್ನ. ಬಜಾಜ್ ಚೇತಕ್. ಅದು ಬೋನ್ಸೈ ಟ್ರೀ ಬೆಳೆಸಿದ್ದಾರೆ. ಇದು ಇಷ್ಟೇ ಇಷ್ಟು ಇರುತ್ತೆ. ಇದನ್ನ ಹೆಂಗ್ ಬೇಕಾದ್ರೂ ಟರ್ನ್ ಟ್ವಿಸ್ಟ್ ಮಾಡ್ಬೋದು. ಒಂದು ಚಿಕ್ಕ ಟ್ರೀ ಅಂತಾನೆ ಹೇಳ್ಬೋದು. ನೋಡ್ರಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು.